Hello guys, WPL season 2 ಮೊದಲ ಪಂದ್ಯದಲ್ಲಿ ಡೆಲ್ಲಿ ತಂಡವನ್ನು ಮುಂಬೈ ಕೊನೆಯ ಬಾಲಿಗೆ ಸೋಲಿಸಿ ಜಯ ಬಾರಿಸಿತು. ಬಟ್ ಇವಾಗ ಸದ್ಯಕ್ಕೆ ಇಂದು ನಮ್ಮ RCB ತಂಡ UP warriors ವಿರುದ್ಧ ಮೊದಲ ಪಂದ್ಯ ಆಡ್ತಿದೆ. ಆದರೆ ಇವತ್ತಿನ ಪಂದ್ಯ ಗೆಲ್ಲೋದು ಯಾರು ಅಂತ ಕೇಳೋದಾದರೆ ನೋಡ್ಬೋದು. ನೀವು ಹೆಡ್ ಟು ಹೆಡ್ ಎರಡೂ ತಂಡದ ರೆಕಾರ್ಡ್ಸ್ ನೋಡೋದಾದರೆ ಹೀಗಿದೆ. ಅಂದರೆ ಒಂದನೇ ಸೀಸನಲ್ಲಿ ಈ ಒಂದು ತಂಡಗಳು ಎರಡು ಪಂದ್ಯ ಆಡಿದವು. ಇನ್ನು UP warriors ಒಂದು ಪಂದ್ಯ ಗೆದ್ದರೆ RCB ಒಂದು ಪಂದ್ಯ ಗೆದ್ದಿದೆ. ಹೀಗಾಗಿ UP warriors ಬ್ಯಾಟಿಂಗ್ನಲ್ಲಿ ಇದೀಗ ಫಸ್ಟ್ ಬ್ಯಾಟಿಂಗ್ ಆಡಿ ಯಾವುದೇ ತಂಡ ಗೆದ್ದಿಲ್ಲ. ಬಟ್ UP warriors ಒಂದು ಪಂದ್ಯದಲ್ಲಿ ಚೇಜಿಂಗ್ ಮಾಡಿ ಗೆದ್ದರೆ RCB ಒಂದು ಪಂದ್ಯದಲ್ಲಿ ಚೇಜಿಂಗ್ ಮಾಡಿ ಗೆದ್ದಿದೆ. ಅಂದರೆ ಇಲ್ಲಿ ಬೌಲಿಂಗ್ಗಿಂತ ಬ್ಯಾಟಿಂಗ್ ಬಲಿಷ್ಠವಾಗಿದೆ ಅಂತ ತೋರಿಸ್ತಿದೆ. ಅಂದರೆ ಚೇಜಿಂಗ್ನಲ್ಲಿ ಎರಡೂ ತಂಡಗಳು ಎತ್ತಿದ ಕೈ ಅಂತ ಹೇಳ್ಬೋದು. ಹೀಗಾಗಿ ಇವತ್ತಿನ ಪಂದ್ಯ ಕೂಡ ಯಾವ ರೀತಿ ಸಾಗುತ್ತೆ ಅಂತ ನೋಡಬೇಕು. ಅದು ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ನಡೀತಿರೋದ್ರಿಂದ ನಮ್ಮ RCB ಇಂದು ಹಾಟ್ ಫೇವರೇಟ್ ಅಂತ ಹೇಳ್ಬೋದು. ಯಾಕಂದರೆ ಸ್ಟೇಡಿಯಂನಲ್ಲಿ ಅಭಿಮಾನಿಗಳಿಗೆ ಈಗ RCB ತಂಡಕ್ಕೆ ಸುಮಾರು ಫ್ಯಾನ್ಸ್ ಇದ್ದಾರೆ. ಹೀಗಾಗಿ ಇವತ್ತಿನ ನಮ್ಮ ಸಪೋರ್ಟ್ ಏನಪ್ಪ ಅಂದರೆ RCB ತಂಡಕ್ಕೆ. ನಿಮಗೆ ಇವತ್ತಿನ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.